ಜುಲೈ 14ರಂದು 13ನೇ ವರ್ಷಕ್ಕೆ ಕಾಲಿಡುತ್ತಿರುವ ಅಬ್ಬಕ್ಕ ಟಿವಿಗೆ ಧಾರ್ಮಿಕ ಸಾಮಾಜಿಕ ಮುಂದಾಳು ಐತಪ್ಪ ಶೆಟ್ಟಿಗಾರ್ ಶುಭಾಶಯಗಳನ್ನು ಕೋರಿದ್ದಾರೆ. ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ನ್ಯಾಯವಾದಿ ಬಿ.ಬಿ ರವೀಂದ್ರನಾಥ್ ರೈ ಅವರು ಕೂಡ ಈ ಸಂದರ್ಭ ಶುಭ ಕೋರಿದರು.
ಅಬ್ಬಕ್ಕ ಟಿವಿಗೆ ಅಕಲ್ನ ಸ್ಥಾಪನೆ ಆದ್ 13ನೇ ವರ್ಷ ಇತ್ತೆ ನಡತೊಂದುಂಡು. ದೇವರ ದಯಟು ದಾಲೊಂಜಿ ಕಂಪ್ಲೇಂಟ್, ದಾಲೊಂಜಿ ಪ್ರಾಬ್ಲಮ್ ಇಜ್ಜಂದೆ ದೇವರ ದಯಟು ನಡತೊಂದುಂಡು. ಅಂಚನೆ ಅಬ್ಬಕ್ಕ ರಾಣಿನ ನಮ್ಮ ಪುಟ್ಟುದಿನ ಅಂದಾಜು ಪ್ರಕಾರ ಒಂಜಿ 500 ವರ್ಷ ಅಂದ್ ಪನೊಂದುಲ್ಲೆರ್. ಅಂಚನೆ ಆ ರಡ್ಡ್ ಕಾರ್ಯಕ್ರಮನ್ ಅಕುಲು ಒಟ್ಟತ್ತು ಮಲ್ತ್‌ದ್ ಒಂಜಿ ವೇದಿಕೆಡ್ ಮಲ್ಪುನೆಟ್ ಉಲ್ಲೆರ್. ಐಕ್ ಮಾತ ನಮ್ಮ ಗ್ರಾಹಕೆರ್ಲ ಅಂಚನೆ ನಮ್ಮ ವೆಲ್ ವಿಷರ್ನಕಲ್ನ ಮಾತೆರ್ನಲ ಸಹಕಾರ ಬೋಡು ಪಂದ್ ಈ ಸಮಯಡ್ ಆರು ವಿನಂತಿ ಮಲ್ತೊಂದುಲ್ಲೆ. ಅಂಚನೆ ಯಾನ್ಲ ಅಕಲ್ನ ಕಾರ್ಯಕ್ರಮ ಯಶಸ್ವಿಯಾದ್ ನಡಪಾಡ್ ಪಂದ್ ಸೋಮನಾಥರ ಪ್ರಾರ್ಥನೆ ಮಲ್ಪುವೆ.
ನಮ್ಮ ಉಳ್ಳಾಲ ಪರಿಸರದಲ್ಲಿ Abbakka TV ಅಂತ ಹೇಳಿದರೆ ಒಂದು ಜನಜನಿತ ಟಿವಿ, ಎಲ್ಲರೂ ಒಂದು ಇಷ್ಟಪಡುವಂಥ ಟಿವಿ ಅಂತ ಹೇಳಿದರೆ Abbakka TV. ಇದರ 13ನೇ ವರ್ಷದ ಸಂಭ್ರಮ ಆ ಪ್ರಯುಕ್ತ ಹಾಗೂ ಮಹಾರಾಣಿ ಅಬ್ಬಕ್ಕಂದು ಕೂಡ 500ನೇ ವರ್ಷದ ಒಂದು 500 ವರ್ಷ, ರಾಣಿ ಅಬ್ಬಕ್ಕನಿಗೂ ಕೂಡ 500 ವರ್ಷ, ಅಬ್ಬಕ್ಕ ಟಿವಿಗೆ 13 ವರ್ಷ. ಈ ಎರಡು ಕಾರ್ಯಕ್ರಮಗಳನ್ನು ನಾಡ್ದು ಸೌಂದರ್ಯ ಸಭಾಂಗಣ ಕೊಲ್ಯದಲ್ಲಿ 14ನೇ ತಾರೀಕಿಗೆ ಅಬ್ಬಕ್ಕ ಟಿವಿಯ ಎಲ್ಲ ಬಂಧು ಮಿತ್ರರು ಸೇರಿಕೊಂಡು ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಸೋಮನಾಥ ಒಳ್ಳೆಯ ಇದನ್ನು ಕೊಡಲಿ, ಅವರಿಗೆ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ನಾನು ಸೋಮನಾಥ ದೇವಸ್ಥಾನದ ಅಧ್ಯಕ್ಷರಾದ ರವೀಂದ್ರನಾಥ್ ರೈ ಅವರಿಗೆ ಶುಭವನ್ನು ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ಶಶಿಧರ್ ಪೊಯ್ತ ಬೈಲ್ ಅಂತ ಹೇಳಿದರೆ ಈ ಪರಿಸರದಲ್ಲಿ ಮನೆ ಮನೆಗೆ ಒಂದು ಭಾರಿ ಇದು ಅಂದರೆ ಭಾರಿ ಒಂದು ಅಚ್ಚುಕಟ್ಟಿನ ಒಂದು ಇದನ್ನು ತಮ್ಮ ಟಿವಿಯಲ್ಲಿ ಕೊಡ್ತಾ ಇರ್ತಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೇಳ್ಬರ್ತೇನೆ.